ಮಾನ್ಯ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವನ್ನು ವಾಗಿರ್ತಕ್ಕಂಥ ಸರ್ಕಾರ ಜನರ ಗಮನವನ್ನು ಬೇರೆಡೆ ಸೆಳೆಯಬೇಕು ಅನ್ನೋ ಒಂದು ಉದ್ದೇಶದಿಂದ ಕಳೆದ 2.5 ವರ್ಷಗಳಲ್ಲಿ ಅನೇಕ ಚಟುವಟಿಕೆಗಳನ್ನು ನಡೆಸ್ತಾ ಇರೋದು ತಮ್ಮ ಗಮನಕ್ಕೆ ಬಂದಿದೆ, ಎಲ್ರಿಗೂ ಗೊತ್ತಿರತಕ್ಕಂಥ ವಿಷಯ. ಕೆಲವು ದಿವಸ ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಚಾಲನೆಯನ್ನು ಕೊಟ್ಟರು. ಅದಾದ ನಂತರ ಜಾತಿ ಗಣತಿ ಮಾಡೋಕ್ಕೆ ಇವರಿಗೆ ಅಧಿಕಾರನೂ ಇಲ್ಲ ಒಂದು. ಎರಡನೇದು, ಮುಂದಿನ ತಿಂಗಳು ನಂತರ ಕೇಂದ್ರ ಸರ್ಕಾರ ಜನಗಣತಿಯನ್ನು ಮಾಡುತ್ತೆ. ಅಂಥ ಸಂದರ್ಭದಲ್ಲಿ ಎರಡು ಗಣತಿ ಮಾಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಮೂರನೇದು, ಈಗ ಅತ್ಯಂತ ಪ್ರಮುಖವಾಗಿ ಜನರ ಗಮನವನ್ನು ಬೇರೆ ಕಡೆ ಸೆಳೆಯಬೇಕಂತ ನಾನು ಆಗಲೇ ಹೇಳಿದ್ದೀನಿ. ಅದಕ್ಕೆ ತಾಜಾ ಉದಾಹರಣೆ ಅಂತಂದರೆ ಈಗ RSS ಮೇಲೆ ಬ್ಯಾನ್ ಮಾಡ್ತಕ್ಕಂಥದ್ದು. ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಡೀ ದೇಶದ ಮೂಲೆ ಮೂಲೆಯಲ್ಲಿ ಪ್ರತಿ ವರ್ಷವೂ ಕೂಡ ಪಥಸಂಚಲನವನ್ನು ಮಾಡ್ತಕ್ಕಂಥದ್ದು. ಪಥಸಂಚಲನದ ಸಂದರ್ಭದಲ್ಲಿ ಒಂದು ರಾಷ್ಟ್ರೀಯತೆಯನ್ನು ಮೆರೆತಕ್ಕಂಥದ್ದು, ಸಂಸ್ಕೃತಿಯನ್ನು ಮೆರೆತಕ್ಕಂಥದ್ದು, ಜೊತೆಗೆ ದೇಶಾಭಿಮಾನ ಹೊರಹೊಮ್ಮತಕ್ಕಂಥದ್ದು. ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಎಂಥ ಸಂದರ್ಭದಲ್ಲಿಯೂ ಕೂಡ ವಿಪತ್ತು ಸಂದರ್ಭದಲ್ಲಿ, ಇವತ್ತು ಭೂಕಂಪ ಆಗಿರ್ಬೋದು, ಪ್ರವಾಹ ಆಗಿರ್ಬೋದು, ಅಪಘಾತಗಳಾಗಿರ್ಬೋದು, ಆ ಸಂದರ್ಭದಲ್ಲಿ ಮೊದಲನೇದಾಗಿ ಅಲ್ಲಿ ಸಹಾಯಕ್ಕಾಗಿ ಸಹಾಯ ಹಸ್ತವನ್ನು ಚಾಚ್ತಕ್ಕಂಥವ್ರು ಸಾರ್ವಜನಿಕರಿರ್ಬೋದು, ಅಧಿಕಾರಿಗಳಿಗಿಂತ ಮುಂಚೆ ಹೋಗಿ ನಿಲ್ತಕ್ಕಂಥವ್ರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವಕರು. ಎಲ್ಲಾದರೂ ಅಕ್ರಮ ಮರಳು ದಂಧೆ ನಡೆದರೆ ನಾನು ಇವತ್ತೇ ರಾಜೀನಾಮೆ ಕೊಡ್ತೀನಿ, ನಿವೃತ್ತಿ ಹೊಂದ್ತೀನಿ ಅನ್ನೋ ಒಂದು ಜಂಬದ ಮಾತನ್ನು ಈ ಕ್ಷೇತ್ರದ ಶಾಸಕರು ಕೊಚ್ಕೊಂಡಿದ್ರು ವಿಜಯಾನಂದ ಕಾಶಪ್ಪನವರು. ಒಂದು ತಾಜಾ ಉದಾಹರಣೆ, ಇತ್ತೀಚೆಗೆ ಬಾಗಲಕೋಟೆಯಲ್ಲಿ ಅವರ ಕ್ಷೇತ್ರದ ಮುಖಂಡ, ಆ ಪಕ್ಷದ ಮುಖಂಡ, ಕ್ಷೇತ್ರ ಮತ್ತು ಪಕ್ಷ, ಹುನಗುಂದ ಮತಕ್ಷೇತ್ರದವರೇ ಅವರು, ಹಾಗೂ ಪಕ್ಷದ ಮುಖಂಡ ಸಂಗನಗೌಡ ಅಂಥೇಳಿ ಪೋಚಾಪುರದವರು. ಜನರ ಮುಂದೆ ಹಿಂದೆ ಮುಂದೆ ನಾಲ್ಕು ಮಂದಿನ ಸಿಳ್ಳೊಡ್ಯಾರ ಚಪ್ಪಲಿ ಹೊಡ್ಯಾರ ಕುಂದಿರ್ಸಿ ಕುಂತು ಮಾತಾಡ್ದಂಗಲ್ಲ. ಎಲ್ಲೇ ಮಾತಾಡಲಿ ಏನೇ ಮಾತಾಡಲಿ ಎಚ್ಚೆತ್ಕೊಂಡು ಮಾತಾಡು. ಆ ರೀತಿ ನಿನ್ನ ಭಾಷೆಗಳಿಗೆ ತಕ್ಕ ಉತ್ತರ ಕೊಡ್ತಕ್ಕಂಥ ಶಕ್ತಿ ನನಗೂ ಕೂಡ ಇದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಯಾರಿಗೆ ಈ ಕ್ಷೇತ್ರದಲ್ಲಿ ಅನ್ಯಾಯ ಆಗುತ್ತಾ, ಯಾರಿಗೆ ಈ ಕ್ಷೇತ್ರದ ತೊಂದರೆ ಆಗ್ತದ, ಅವ್ರ ಜೊತೆಗೆ ನಾನು ಅದೀನಿ. ಯಾಕಂದರೆ ನನ್ನ 3 ಸಾರಿ ಈ ಕ್ಷೇತ್ರದ ಶಾಸಕನಾಗಿ ಆಯ್ಕೆ ಮಾಡಿ ನನಗೂ ಕೂಡ ಅವಕಾಶ ಕೊಟ್ಟರೆ, ನಾನು ಕೊಟ್ಟಂಥ ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿ ಪ್ರೀತಿಯಿಂದ, ಗೌರವದಿಂದ, ವಿಶ್ವಾಸದಿಂದ ನಡ್ಕೊಂಡು ನನ್ನ ಕೈಲಾದಂಥ ನಮ್ಮ ಸರ್ಕಾರದಿಂದ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ತಂದು ಇವತ್ತು ಕ್ಷೇತ್ರದ ಅಭಿವೃದ್ಧಿಯನ್ನು ಏನಾದರೂ ಮಾಡಿದರೆ ನಮ್ಮ BJP ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು ವಿನಃ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಕಾಂಗ್ರೆಸ್ ಶಾಸಕರಿಂದ ಯಾವುದೂ ಕೂಡ ಅಭಿವೃದ್ಧಿ ಆಗಿಲ್ಲ. ಇದರಲ್ಲಿ ಬರೀ ದುರಾಡಳಿತ ಮತ್ತು ಏನಪ್ಪ ಅಂದ್ರೆ ಆ ಡ್ರಿಪ್ ಇರಿಗೇಷನ್ ಹಾಳು ಮಾಡಿರ್ತಕ್ಕಂಥ ಕುಖ್ಯಾತಿನೂ ಕೂಡ ನಿನಗೆ ಸೇರ್ತಕ್ಕಂಥದ್ದು ಅನ್ನೋ ಒಂದು ಮಾತನ್ನು ಹೇಳಕ್ಕೆ ಬಯಸ್ತೇನೆ ನಾನು. ಅದೇ ರೀತಿ ಸಾರ್ವಜನಿಕ ತೊಂದರೆ ಆಗದೆ ಇರೋ ರೀತಿಯಲ್ಲಿ ನೀರನ್ನು ಬಿಡ್ತಕ್ಕಂಥ ಕೆಲಸ ಮಾಡ್ತಿದ್ರು. ಆದರೆ ಏನಾಯಿತು, ಅವ್ರು ಬಿಡಿಸಿದರು. ಬಿಡಿಸಿ ತಮ್ಮ ಕಮಿಷನ್ ಆಸೆಗೋಸ್ಕರ ಬೇರೆ ಯಾವುದೋ ಒಂದು ಡಮ್ಮಿ ದಾವಣಗೆರೆದೊಂದು ಏಜೆನ್ಸಿ ಅಂತೇಳಿ ಕೊಡಿಸಿ ಈಗೇನು ಮಾಡಕತ್ತಾರ, ಈ ಶಾಸಕನ ಕಾರ್ಯಕರ್ತರು ಅದನ್ನು ಮೇಂಟೈನ್ ಮಾಡಕತ್ತಾರೆ. ಹೀಗಾಗಿ ಅವ್ರಿಗೇನು ಗೊತ್ತಿಲ್ಲ, ಹೀಗಾಗಿ ನೀರು ಬರ್ತಾ ಇಲ್ಲ. ಮತ್ತೆ ಬೇರೆ ಏನಿಲ್ಲ ಇದರಲ್ಲಿ, ಎಲ್ಲದರಲ್ಲಿಯೂ ಕೂಡ ಕಮಿಷನ್ ದಂಧೆ. ಹೀಗಾಗಿ ಕ್ಷೇತ್ರದ ಜನರಿಗೆ ಇವತ್ತು ಕುಡಿಯುವ ನೀರಿನ ಸಮಸ್ಯೆ ಅದು ವಿಶೇಷವಾಗಿ ಇಳಕಲ್ ನಗರದಲ್ಲಿ ಆಗಿರ್ತಕ್ಕಂಥದ್ದು. ಆದ್ದರಿಂದ ಜಂಬ ಕೊಚ್ಕೊಂಡು ಎಲ್ಲೇ ನಿಂತ್ಕೊಂಡು ಏನೇನೋ ಹೇಳೋದು ಮಾತಾಡೋದು ಹೇಳಿದ್ನಲ್ಲ, ಸರ್ಕಲಿಗೆ ಕರ್ತಿದ್ದಲ್ಲ, ಸರ್ಕಲ್ಗೆಲ್ಲ ಈಗಿಲ್ ಬಾ, ನಾಳೆ ತುಂಬಕ್ಕೆ ಬರ್ತೀಯ ಬಾ, ಅಲ್ಲೇನು ಬಿದ್ದು ಸತ್ತೈತಲ್ಲ ಹುಡುಗ ಅದು ನೋಡ್ ಬಾ, ನಾನು ಬರ್ತೇನೆ ಬಾ, ಬೇಕಾದ್ರೆ ದಮ್ಮು ತಾಕತ್ತು ನಿನ್ನ ಹತ್ರ ಇದ್ರೆ ಬಾ ಅಲ್ಲಿ. ತುಂಬಿ ತುಂಬಿ ಇಡ್ತಾರೆ ಜನ. ಆ ಮಗುನೇನು ಕಳ್ಕೊಂತಾರಲ್ಲ ಅವರು ಎಷ್ಟು ಸಟ್ಟಾಗಿರ್ಬೇಡ ಅವರಿಗೆ. ಅಕ್ರಮ ತೋರಿಸು ಬಾ, ತೋರಿಸ್ತೀನಿ ಬಾ.
ಸರ್ಕಲ್ ನಿಂತು ಏನು ಮಾಡ್ತದೆ? ಅಲ್ಲಿ ಬಾ, ಸ್ಥಳಕ್ಕೆ ಹೋಗೋಣ, ನಿನ್ನ ಅಕ್ರಮನ ನಾನು ತೋರಿಸ್ಕೊಡ್ತೇನೆ. ಒಂದು ಅಮಾಯಕ ಜೀವಗಳನ್ನು ತೆಗೆದುಕೊಂಡಿದ್ದೆ, ಎಲ್ಲೆಲ್ಲಿ ಇದಾವ ಹಿಂದಿನ ಕುರು ಪೂರ ಅದಾವ. ಈಗ ತೆಗಿಬೇಕಾದ್ರೆ ಮತ್ತೆಲ್ಲ ಹಿಂದಿನ ಎತ್ತಬೇಕಾಗುತ್ತೆ. ಮತ್ತೇನು ರಾಜಕೀಯ ನಿವೃತ್ತಿ ಕೊಡ್ತೀನಿ ನಾನು. ಇಸ್ಪಟ್ ಅಡ್ಡೆಗಳಿಲ್ಲ, ಇಸ್ಪಟ್ ಅಡ್ಡೆಗಳು ಅದಾವ. ಅದು ಯಾವ ಯಾವ ಜಾಗದಲ್ಲಿ ನೋಡಕ್ಕೆ ಬರ್ತೀಯನ್ ಬಾ, ಬೇಕಾದ್ರೆ ಅದನ್ನು ತೋರಿಸ್ತೀನಿ ಎಲ್ಲೆಲ್ಲಿ ನಡೆದವ ಅಂತ. ನಾನು ನೀನು ಹೋದಾಗ ಓಡಿ ಹೋಗಿರ್ತಾರೆ ಬಿಡೋರು. ನೀ ಇದ್ದಾಗಿರ್ಬೋದು, ನಾ ಇದ್ದಾಗಂತೂ ಓಡಿ ಹೋಗಿರ್ತಾರೆ. ಕ್ಷೇತ್ರದ ಜನರು ನಂಬಿ ಏನಂದ್ರೆ ಒಂದು ಅವಕಾಶ ಕೊಟ್ಟಾರ. ಅದು ಬಿಟ್ಟು ಬರೀ ಏನಿಲ್ಲ ಬಾಯಿಗೆ ಬಂದಾಗ ಮಾತಾಡ್ಕೊಂತ, ಅವಾಚ್ಯ ಶಬ್ದಗಳನ್ನು ಮಾತಾಡ್ಕೊಂತ, ಏನೇನೋ ಒಣ ಘೋಷಣೆಗಳು, ಅಬಾಬಾಬಾಬ ಮಾದರಿ ಕ್ಷೇತ್ರ 10,000 ಕೋಟಿ ತಂದು, ಇಷ್ಟು ಸಾವಿರ ಕೋಟಿ ತಂದು, ಎಲ್ಲಿ ಇಟ್ಟಿದ್ದಿ, ಎಲ್ಲಿದೆ ತೋರ್ಸು ಅಭಿವೃದ್ಧಿ. ನಿನ್ನ ಅಭಿವೃದ್ಧಿ ನಾನು ತೋರಿಸ್ತೀನಿ, ಏನು ಮಾಡಿದೆ ಅಂತ, ಎಷ್ಟು ಅಕ್ರಮ ಮರಳೋದಂತ. ಇಲ್ಲೇ ಬಾ ತೊಂಡ್ಯಾಳ ಹತ್ರ, ಸರ್ವೆ ನಂಬರ್ 17ರಲ್ಲಿ ಯಾರು ಮಾಡಿದರು? ಚಿತ್ವಾಡಿಗೆ, ಕರಡಿ ಹತ್ರ, ತುಂಬದ ಹತ್ರ, ದಾಸವಾಳಕ್ಕೆ ಹೋಗಂಬ ಬರ್ತೀಯಾ? ಸುಮ್ಮನೆ ಏನಾನ ಮಾತಾಡೋದು. ಈ ರೀತಿಯ ದೌರ್ಜನ್ಯ ಮತ್ತು ಅಕ್ರಮ ಎಸಗತಕ್ಕಂಥ ಕೆಲಸ ನಡೆದಿದೆ. ಆದ್ದರಿಂದ ನಾನು ಜಿಲ್ಲಾಧಿಕಾರಿಗಳಲ್ಲಿ, ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಮತ್ತು ತಾಲೂಕಿನ ಎಲ್ಲ ಅಧಿಕಾರಿಗಳಿಗೆ ಈ ಮೂಲಕ ನಮ್ಮ ತಿಳಿಪಡಿಸ್ತೀನಿ. ಒಂದು, ನೀವು ಸರಿಯಾಗಿ ಕ್ರಮ ಕೈಗೊಳ್ಳದೇ ಇದ್ರೆ ಇದರಲ್ಲಿ ನೀವುಗಳು ಕೂಡ ಶಾಮೀಲಾಗಿದ್ರೆ ಅನ್ನೋ ಒಂದು ಸಂಶಯ ಸಾರ್ವಜನಿಕರಲ್ಲಿ ಮೂಡತಕ್ಕಂಥದ್ದು. ಆದ್ದರಿಂದ ಇಂದಿನಿಂದನೇ ಎಚ್ಚೆತ್ತುಕೊಂಡು ಇಲ್ಲಿ ನಡೀತಕ್ಕಂಥ ಅಕ್ರಮ ದಂಧೆಗಳಿಗೆ ಕಡಿವಾಣ ಹಾಕಬೇಕು. ಮತ್ತು ಏನು ಇವತ್ತು ಅಮಾಯಕ ಮಕ್ಕಳ ಜೀವ ಹೋಗಿದೆ. ಇವತ್ತು ಆ ಮಗು ಈಸಾಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಅಕ್ರಮ ಗುಂಡಿಯಲ್ಲಿ ಬಿದ್ದು ಸತ್ತೋಗಿದೆ. ಹಿಂದೆನೂ ಕೂಡ 13ರಿಂದ 18ರವರೆಗೂ ಅನೇಕ ಜೀವಗಳು ಹೋಗಿದ್ದಾವೆ. ಲವಣ ಸರ್ದ ಹತ್ರ ಒಂದು ಹೋಗಿತ್ತು. ಏನು ಇವರು ಅಕ್ರಮ ಮರಳು ದಂಧೆ ಮಾಡಿದ್ರು, ಅದ್ರ ಬುಡಕ್ಕೆ ಹೋಗಿ ಒಂದು ಹುಡುಗ ಸಿಗಬಿದ್ದು ಅದು ಸತ್ತು. ಇಲ್ಲೊಂದು ಜಾಲ್ಕ ಮಂದಿನಿ ಹತ್ರ ಹುಡುಗರು ಸತ್ತು.
ಅಂದರೆ ಎಷ್ಟರ ಇವ್ರದ್ದು ಅಂದರೆ ದುಡ್ಡು ಮಾಡ್ಬೇಕನ್ನೋ ಆಸೆ, ಅಭಿವೃದ್ಧಿ ಅಂತ, ಅಭಿವೃದ್ಧಿ ಮಾದರಿ ಕ್ಷೇತ್ರ ಅಂತ. ಎಲ್ಲೈತೆ ಮಾದರಿ ಕ್ಷೇತ್ರ ನೋಡ್ರಿ, ಅಡ್ಡಾಡಿ ಏನು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ, ಏನು ಇಲ್ಲಿ ಒಂದು ಹೊಸದಾಗಿ ನಮ್ಮ ಸರ್ಕಾರದ ನಂತರ ಯಾವುದಾದ್ರೂ ಯೋಜನೆಗಳಿದ್ದಾವೆ? ನೀನು ಹಣೆಬರಕ್ಕೆ ಇಷ್ಟು ಮಳೆ ಬಂದರೂ ಕುಡಿಯೋಕೆ ನೀರಿಲ್ಲ ಜನರಿಗೆ. ಇಡೀ ಇಲ್ಕಲ್ಲು ಮತ್ತು ಹುನಗುಂದಲ್ಲಿ, ಅದು ವಿಶೇಷವಾಗಿ ಇಲ್ಕಲ್ದಲ್ಲಿ ಓಣಿ ಓಣಿಯಿಂದ ಜನ ಹೆಣ್ಮಕ್ಳು ಕೊಡ ತಗೊಂಡು ಶಾಸಕನ ಮನೆಗೆ ಮತ್ತು ಮುನ್ಸಿಪಾಲ್ಟಿಗೆ ಅಲಿಯೋದಾಗಿತ್ತು, ನೀರು ನೀರು ಅಂತೇಳಿ. ಕೇಳಿದಂದ್ರೆ ಏನಾರು ಒಂದು ಸಬು ಬೇಡ ಕಳಿಸೋದು. ಅವ್ರಿಗೇನು ಹೇಳೋದು, ಇಲ್ಲ ಕನೆಕ್ಷನ್ ಹೆಚ್ಚಾಗಿಬಿಟ್ಟು. ಕನೆಕ್ಷನ್ ಹೆಚ್ಚಲ್ಲ. ಈ ಒಂದು ಯೋಜನೆ ಯಾವತ್ತೂ ಕೂಡ ಯಾವುದೇ ಒಂದು ಯೋಜನೆ ಕುಡಿಯುವ ನೀರಿನ ಯೋಜನೆ ಮಾಡಬೇಕಾದ್ರೆ ಆಯಾ ಭಾಗದ ಆಯಾ ನಗರದ ಜನಸಂಖ್ಯೆ ತೆಗೆದುಕೊಂಡು ಮುಂದಿನ 30 ವರ್ಷಗಳಲ್ಲಿ ಎಷ್ಟು ಜನಸಂಖ್ಯೆ ಆಗುತ್ತಾ, ಸಪೋಸ್ ಒಂದು 70,000 ಇತ್ತು ಅವಾಗ ನಾವು ಮಾಡಿದಾಗ, ಮುಂದಿನ 30 ವರ್ಷಕ್ಕಂದ್ರೆ 1 ಲಕ್ಷ ಆಗುತ್ತೆ ಅಂತೇಳಿ ಅಂದಾಜು ಇಟ್ಕೊಂಡು ಆ 1 ಲಕ್ಷಕ್ಕೆ ಆಗಂಗನ ಜನರಿಗೆ ನೀರು ಕೊಡೋ ಒಂದು ವ್ಯವಸ್ಥೆ ಇಟ್ಕೊಂಡು ಅವತ್ತು ಆ ಪಂಪು, ಮೋಟ್ರ, ಪೈಪು ಎಲ್ಲ ಡಿಸೈನ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿನೂ ಕೂಡ ಅಕ್ರಮ. ಏನು, ಯಾವ ಈ ಒಂದು ಪೈಪ್ಲೈನ್ ಮನೆ ಮನೆಗೆ ನಳ ಕೊಡ್ತಕ್ಕಂಥದ್ದು, ನಗರದಲ್ಲಿ ಪೈಪ್ಲೈನ್ ಅಳವಡಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ವಿಯೋಲಿಯಾ ಕಂಪ್ನಿ ಅಂತಿತ್ತು. ಆ ವಿಯೋಲಿಯಾ ಕಂಪ್ನಿ ವಾಟರ್ ಸಪ್ಲೈ ಜವಾಬ್ದಾರಿ ಮೇಂಟೆನೆನ್ಸ್ ಅವರಿಗೆ ಕೊಟ್ಟಿರ್ತಾರೆ, ಅವರೇ ಮಾಡ್ತಿದ್ರು. ನೇರವಾಗಿ ವಿಜಯಾನಂದ ಕಾಶಪ್ಪನವ್ರ ಹೆಸರನ್ನು ತಗೊಂಡಿದ್ದಾರೆ, ಕಂಪ್ಲೇಂಟ್ನಲ್ಲಿ ಕೊಟ್ಟಿದ್ದಾರೆ. ನರಗುಂದ ಮಹಾಂತೇಶ ಅವರ ಹೆಸರು ತಗೊಂಡಾರ, ಕಂಪ್ಲೇಂಟ್ನಲ್ಲಿ ಕೊಟ್ಟಾರ. ಇನ್ನು ಉಳಿತರ ಯಾರ್ಯಾರು ಅವ್ರ ಮೇಲೆ ಹಲ್ಲೆ ಮಾಡಿದ್ರು ಅವ್ರ ಹೆಸರನ್ನ ಈ ಒಂದು ನನ್ನ ಮೇಲೆ ಏನು ದೌರ್ಜನ್ಯ ಆಗಿದೆ, ಹಲ್ಲೆ ಮಾಡಿದ್ದಾರೆ. ಆ ಹಲ್ಲೆಗೆ ಮುಖ್ಯವಾಗಿ ಕಾರಣ ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರು ಮತ್ತು ಇನ್ನೊಬ್ಬ ಮುಖಂಡ ನರಗುಂದ ಮಹಾಂತೇಶ್ ಅಂತೇಳಿ ನೇರವಾಗಿ ಕಂಪ್ಲೇಂಟೇ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೂಡ ತಗೊಂಡಿದ್ದಿಲ್ಲ, ಅದು SP ಅವರವರೆಗೆ ಹೋಗಿ ಕೊಟ್ಟು ಬಂದಿದ್ದೀನಿ ಅಂತೇಳಿ ನಾವು ಪತ್ರಿಕಾಗೋಷ್ಠಿಯಲ್ಲಿ ನೋಡಿರ್ತಕ್ಕಂಥದ್ದು. ನಿಮ್ಮ ಪಕ್ಷದ ಒಬ್ಬ ಮುಖಂಡರ ಮೇಲೆ ಹಲ್ಲೆ ಆಗುತ್ತಾ, ನಿಮ್ಮ ಮೇಲೇನೆ ಕಂಪ್ಲೇಂಟ್ ಕೊಡ್ತಾರಂದಾಗ ನೀನು ಜಂಬ ಕೊಚ್ಕೊಂತಿದ್ದ, ನಾ ಅಷ್ಟು ಅಭಿವೃದ್ಧಿ ಮಾಡೀನಿ, ಇಷ್ಟು ಅಭಿವೃದ್ಧಿ ಮಾಡೀನಿ. ಎಲ್ಲಿದೆ ಅಭಿವೃದ್ಧಿ? ಮೊನ್ನೆ ಎಲ್ಲೇ ನೋಡಿದ್ ನಾನು, ಆ ಬ್ರಿಡ್ಜ್ ಮೇಲೆ ಒಂದು 5 ಕಲ್ಲು ಇಟ್ಟಿದ್ರು ಪೂಜೆ ಮಾಡಕ್ಕೆ. ಎದ್ರ ಪೂಜೆ ಅನ್ನೋದು ಗೊತ್ತಿಲ್ಲ, ಅದು ಅಲ್ಲಿ ಒಂದಿಷ್ಟು ಕರೆ ಇದು ಡಾಂಬರ್ ಕಿತ್ತೋಗಿತ್ತು. ಅದನ್ನ ಇದನ್ನು ಮಾಡಲಿಕ್ಕೆ ಪೂಜೆ. ಮತ್ತು ಕ್ಷೇತ್ರದ ಜನರಿಗೆ ಇವತ್ತು ಏನು ಧಮಕಿ ಮಾಡಿ ನೀನು ಅಥವಾ ದೌರ್ಜನ್ಯ ಮಾಡಿ ನೀನು ಆಡಳಿತ ನಡೆಸೋದು ಸಾಧ್ಯ ಇಲ್ಲ. ಯಾಕೆ ಹೇಳಕತ್ತೀನಿ ಅಂದ್ರೆ ಎಚ್ಚರಿಕೆಯನ್ನು ಕೊಡಕತ್ತೀನಿ ನಾನು. ಈ ಕ್ಷೇತ್ರದ ಜನತೆ ಯಾರಿಗೇ ತೊಂದರೆ ಆಗಲಿ ಅವ್ರ ಜೊತೆ ನಾನು ಅದೀನಿ ನ್ಯಾಯವಾಗಿರ್ತಕ್ಕಂಥ ಸಂದರ್ಭದಲ್ಲಿ. ಮತ್ತು ಇಲ್ಲಂತೂ ಈಗ ಏನು ಅಕ್ರಮ ಮರಳು ದಂಧೆ ಮಾಡಿರ್ತಕ್ಕಂಥ ಜಾಗದಲ್ಲೇ ಬಿದ್ದು, ಕಳೆದ ಬಾರಿ ಇವರು ಶಾಸಕರಿದ್ದಾಗ ಜಾಲ್ಕಂಬಂದಿನಿಯಲ್ಲಿ ಒಂದು ಮಕ್ಕಳು ಇವರು ತಮಿಳ್ನಾಡ ತೆಗೆದಂಥ ಗುಂಡಿಯಲ್ಲಿ ಬಿದ್ದು ಒಂದು 3 ಜನ ಹೋದರು ಹುಡುಗರು, ಕಳೆದ 2013ರಿಂದ 18ರ ಅವಧಿಯಲ್ಲಿ. ಈಗ ಮೊನ್ನೆ ತಾನಿತ್ತು ಇಲ್ಲಿ ತುಂಬದಲ್ಲಿ ಏನು ಅಕ್ರಮ ನಡೆದೈತೆ, ಅಲ್ಲಿ ಕೂಡ ಒಂದು ಜೀವ ಕಳೆದುಕೊಂತು. ಅಂದರೆ ಇವರ ಅಕ್ರಮಗಳಿಗೆ ನಿನ್ನ ಒಂದು ಅಕ್ರಮಕ್ಕೆ ಎಷ್ಟು ಜೀವಗಳ ಬಲಿ ತಗೋಬೇಕಂತ ವಿಚಾರ ಮಾಡಿದ್ದೀರಿ. ಅಂದರೆ ಅಧಿಕಾರಿಗಳಿಗೂ ಕೂಡ ನಾನು ಹೇಳ್ತೇನೆ, ಬಹುಶಃ ಇದರಲ್ಲಿ ಎಲ್ಲ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಂತ ನನಗನ್ಸುತ್ತೆ. ಇಲ್ದಿದ್ರೆ ಈ ಅಕ್ರಮ ತಡಿಬೋದಾಗಿತ್ತಲ್ಲ. ಈ ಅಕ್ರಮ ತಡೆದಿದ್ರೆ ಅದ್ರ ಜೀವನ ಉಳಿತಿತ್ತು. ಇಂಥ ಇವತ್ತು ಕ್ಷೇತ್ರದಲ್ಲಿ ಹಲವಾರು ಕಡೆ, ಒಂದು ಕಡೆ ಅಲ್ಲ, ನಾನು ನೋಡ್ತೀನಿ ಫ್ಲಡ್ ಲೈಟ್ ಹಚ್ಚಾರ ಇಲ್ಲಿ ತುಂಬದ ಹತ್ರ. ಮತ್ತು ಅವ್ರ ಮಾಲಕರು, ಒಂದು ಮಾಲಕರು ನಿಮ್ಮದು ಡೇಟ್ ಮುಗ್ದದ, ನಮ್ಮದು ನಿಮ್ಮದು ಅಗ್ರಿಮೆಂಟ್ ಡೇಟ್ ಮುಗ್ದದ, ಬಂದ್ ಮಾಡ್ರಿ ಅಂತ ಹೇಳಿದ್ರೆ ಅವರಿಗೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಅವ್ರ ಮೇಲೇ ಹಲ್ಲೆ ಮಾಡಿರ್ತಕ್ಕಂಥ ಕೆಲಸ ನಡೆದಿದೆ. ಅದನ್ನು ಕೂಡ ಸಂಗನಗೌಡ ಪೋಚಾಪುರವ್ರು ಹೇಳಿರ್ತಕ್ಕಂಥದ್ದು. ಜನರ ಮುಂದೆ ಹಿಂದೆ ಮುಂದೆ 4 ಮಂದಿನ ಸಿಳ್ಳೊಡ್ಯಾರ ಚಪ್ಪಲಿ ಹೊಡ್ಯಾರ ಕುಂದಿರ್ಸಿ ಕುಂತು ಮಾತಾಡ್ದಂಗಲ್ಲ. ಎಲ್ಲೇ ಮಾತಾಡಲಿ ಏನೇ ಮಾತಾಡಲಿ ಎಚ್ಚೆತ್ಕೊಂಡು ಮಾತಾಡು. ಆ ರೀತಿ ನಿನ್ನ ಭಾಷೆಗಳಿಗೆ ತಕ್ಕ ಉತ್ತರ ಕೊಡ್ತಕ್ಕಂಥ ಶಕ್ತಿ ನನಗೂ ಕೂಡ ಇದೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಮತ್ತು ಯಾರಿಗೆ ಈ ಕ್ಷೇತ್ರದಲ್ಲಿ ಅನ್ಯಾಯ ಆಗುತ್ತಾ, ಯಾರಿಗೆ ಈ ಕ್ಷೇತ್ರದ ತೊಂದರೆ ಆಗ್ತದ, ಅವ್ರ ಜೊತೆಗೆ ನಾನು ಅದೀನಿ. ಯಾಕಂದ್ರೆ ನನ್ನ 3 ಸಾರಿ ಈ ಕ್ಷೇತ್ರದ ಶಾಸಕನಾಗಿ ಆಯ್ಕೆ ಮಾಡಿ ನನಗೂ ಕೂಡ ಅವಕಾಶ ಕೊಟ್ಟರೆ, ನಾನು ಕೊಟ್ಟಂಥ ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿ ಪ್ರೀತಿಯಿಂದ, ಗೌರವದಿಂದ, ವಿಶ್ವಾಸದಿಂದ ನಡ್ಕೊಂಡು ನನ್ನ ಕೈಲಾದಂಥ ನಮ್ಮ ಸರ್ಕಾರದಿಂದ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ತಂದು ಇವತ್ತು ಕ್ಷೇತ್ರದ ಅಭಿವೃದ್ಧಿಯನ್ನು ಏನಾದರೂ ಮಾಡಿದರೆ ನಮ್ಮ BJP ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು ವಿನಃ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಕಾಂಗ್ರೆಸ್ ಶಾಸಕರಿಂದ ಯಾವುದೂ ಕೂಡ ಅಭಿವೃದ್ಧಿ ಆಗಿಲ್ಲ. ಇದರಲ್ಲಿ ಬರೀ ದುರಾಡಳಿತ ಮತ್ತು ಏನಪ್ಪ ಅಂದ್ರೆ ಆ ಡ್ರಿಪ್ ಇರಿಗೇಷನ್ ಹಾಳು ಮಾಡಿರ್ತಕ್ಕಂಥ ಕುಖ್ಯಾತಿನೂ ಕೂಡ ನಿನಗೆ ಸೇರ್ತಕ್ಕಂಥದ್ದು ಅನ್ನೋ ಒಂದು ಮಾತನ್ನು ಹೇಳಕ್ಕೆ ಬಯಸ್ತೇನೆ ನಾನು.